ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಗಾಗಿ ಆಗ್ರಹಿಸಿ ಧಾರವಾಡ ಚಲೋ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಶಾಂತಿಯುತವಾಗಿರ್ತಕ್ಕಂಥ ನಡೀತಕ್ಕಂಥ ಪ್ರತಿಭಟನೆಯನ್ನ ಸರ್ಕಾರ ಉದ್ದೇಶಪೂರ್ವಕವಾಗಿ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಹತ್ತಿಕ್ಕುವಂತ ಕೆಲಸವನ್ನು ಮಾಡಿ ನಮ್ಮನ್ನೆಲ್ಲರನ್ನ ಪ್ರಮುಖರನ್ನ ಬಂಧನವನ್ನ ಮಾಡಿ ಈಗ CR ಮೈದಾನ ಹುಬ್ಬಳ್ಳಿಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಾವೇ ಹೇಳ್ತಾ ಇರೋದೇನೆಂದ್ರೆ, ಧಾರವಾಡದಲ್ಲಿ ತುರ್ತು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಮಾತಿದ್ರೆ ಸರ್ಕಾರ ಕೇಂದ್ರ ಸರ್ಕಾರದ ನೀತಿಗಳನ್ನ ವಿರೋಧಿಸಿ ತುರ್ತು ಪರಿಸ್ಥಿತಿ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಅಡ್ಡಾಡ್ತಾರೆ ನಾಯಕರು. ರಾಜ್ಯ ಸರ್ಕಾರದ ನಾಯಕರುಗಳು ಮತ್ತು ಅವರ ಹೈಕಮಾಂಡ್ ಅವರು ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಅಡ್ಡಾಡ್ತಾರೆ, ನಮ್ಮ ಹಕ್ಕುಗಳ ಉಲ್ಲಂಘನೆ ಆಗಿದಾವಂತೆ. ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಅದೇ ಸಂವಿಧಾನವನ್ನ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಹಕ್ಕನ್ನ ಕಸಿದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ. ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ನಮ್ಗೆ ಮಾತನಾಡಲಿಕ್ಕೂ ಅವಕಾಶ ಕೊಡದೆ ಏಕಾಏಕಿ ಪೊಲೀಸ್ ದೌರ್ಜನ್ಯ. ಇದು ಪೊಲೀಸ್ ರಾಜ್ಯ, ಇದು ಪ್ರಜಾಸತ್ತಾತ್ಮಕ ರಾಜ್ಯ ಅಲ್ಲ, ಪೊಲೀಸ್ ರಾಜ್ಯ. ಒಂದು ದಿನದ ಚಳವಳಿಯನ್ನು ನೀವು ಹತ್ತಿಕ್ಬೋದು, ಇನ್ನು ಮುಂದೆ ನಡೀತಕ್ಕಂಥ ಚಳವಳಿಯನ್ನು ನಿಮ್ಗೆ ಹತ್ತಿಕ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ನವೆಂಬರ್ ಕ್ರಾಂತಿ ಆಗ್ಲಿಲ್ಲ, ಆದ್ರೆ ಯುವಜನರ ಕ್ರಾಂತಿ ಆಗುತ್ತೆ. ಆ ಯುವಜನರ ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ನಾವು ಏನು ಸರ್ಕಾರ ಇವತ್ತು ಮಾಡಿದೆ, ನಮ್ಮನ್ನೆಲ್ಲ ಬಂಧನ ಮಾಡಿದೆ, ಯುವಜನರ ಚಳವಳಿ ಹತ್ತಿಕ್ಕಿದೆ, ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಬರ್ರಿ.